ಆಂಜನೇಯ ಸ್ವಾಮಿಯ ಮುಂದೆ ಈ ಮೂರು ವಸ್ತುಗಳನ್ನು ಇಟ್ಟು ಭಕ್ತಿ ಸಂಕಲ್ಪದಿಂದ ಪ್ರಾರ್ಥನೆ ಮಾಡಿಕೊಂಡರೆ ಸಾಕು, ನಿಮ್ಮ ಸಾಲದ ಸಮಸ್ಯೆಗಳನ್ನು ಖುದ್ದು ಆಂಜನೇಯ ಸ್ವಾಮಿಯೇ ಬಂದು ಸಂಪೂರ್ಣವಾಗಿ ತೀರಿಸುತ್ತಾನೆ. ಮಹಾದೈವ ಬಲ ಇರುವಂತಹ ಆ ವಸ್ತುಗಳು ಯಾವುದು, ಅದನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸುವ ವಿಧಾನವಾದರೂ ಹೇಗೆ, ಅದನ್ನು ಪೂಜೆ ಮಾಡಿ ಸಂಕಲ್ಪ ಹೇಗೆ ಮಾಡಿಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸಮಸ್ಯೆಗಳ ಏನೇ ಇದ್ರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಫೋನ್ ಮಾಡಿ. ನಿಮ್ಮ ಸಂಪೂರ್ಣವಾಗಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಫೇಸ್ಬುಕ್ನಲ್ಲಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ. ಆವಾಗ ನಿಮ್ಮ ಹತ್ರನೂ ಉಳ್ಕೊಳ್ಳುತ್ತೆ, ಇಲ್ಲಾಂದರೆ ಕಳೆದೋಗುತ್ತೆ. ಇನ್ನು ನಿಯಮದ ಅನುಸಾರವಾಗಿ ಯಾವುದೇ ದೇವರನ್ನು ಯಾವುದೇ ರೀತಿಯಲ್ಲಿ ಭಕ್ತಿ ಸಂಕಲ್ಪದಿಂದ ಬೇಡಿಕೊಂಡರೆ ನೀವು ಅಂದುಕೊಂಡ ಸಕಲ ಕಾರ್ಯಗಳು ನಿರ್ವಿಘ್ನವಾಗಿ ಯಶಸ್ವಿಯಾಗುತ್ತದೆ. ಅದರಲ್ಲಿ ಈ ಆಂಜನೇಯ ಸ್ವಾಮಿ ನಮ್ಮ ದೈವ, ಅವರಿಗೆ ಪೂಜೆ ಮಾಡಿ ಅರ್ಪಿಸುವ ಸಂಕಲ್ಪಗಳು ಸಂಪೂರ್ಣವಾಗಿ ನೆರವೇರುತ್ತದೆ. ಅಂದ ಮೇಲೆ ಈ ಒಂದು ಪುಣ್ಯವಾದಂತಹ ಕೆಲಸವನ್ನು ಮಾಡಿದರೆ ಸಕಲ ಸಾಲದಿಂದಲೂ ಕೂಡ ಮುಕ್ತಿಯಾಗುತ್ತೀರಿ. ಅಷ್ಟು ಮಾತ್ರವಲ್ಲದೆ ಅನಾರೋಗ್ಯದ ಪರಿಸ್ಥಿತಿ ಇದ್ದವರು ಕೂಡ ಆರೋಗ್ಯವಂತರಾಗುತ್ತೀರಿ. ಯಾವ ಕೆಲಸ ಮಾಡಬೇಕು ಗುರುಗಳೇ ಅಂದರೆ, ಒಂದು ದೊಡ್ಡದಾದ ಅಗಲವಾದ ವೀಳ್ಯದೆಲೆಯನ್ನು ತೆಗೆದುಕೊಂಡು ಬರಬೇಕು. ಆಂಜನೇಯ ಸ್ವಾಮಿಗೆ ಪ್ರಿಯವಾದ ವಾರ ಮಂಗಳವಾರ ಮತ್ತು ಶನಿವಾರ, ವಾರದಲ್ಲಿ ಈ ಎರಡು ದಿನಗಳಲ್ಲಿ ಯಾವಾಗ ಬೇಕಾದರೂ ಮಾಡಬಹುದು. ಒಂದು ಪುಟ್ಟ ಬಟ್ಟಲಿನಲ್ಲಿ ಕೇಸರಿಯನ್ನು ತೆಗೆದುಕೊಂಡು ಬಂದು ಸ್ವಲ್ಪ ಹಾಲನ್ನು ಅದಕ್ಕೆ ಮಿಶ್ರಣ ಮಾಡಿ ಪೇಸ್ಟ್ ರೀತಿಯಲ್ಲಿ ತಯಾರಿಸಿಕೊಂಡು ಒಂದು ಅರಳಿ ಮರದ ಕಡ್ಡಿಯನ್ನು ತೆಗೆದುಕೊಂಡು ಜಯರಾಮ ಶ್ರೀರಾಮ ಅಂತ ಆ ವೀಳ್ಯದೆಲೆಯ ಮೇಲೆ ಬರೆದುಕೊಳ್ಳಬೇಕು. ಅದಾದ ಮೇಲೆ ಮೂರು ಅರಿಶಿಣದ ಕೊಂಬನ್ನು ಒಳಗಡೆ ಸೇರಿಸಬೇಕು. ಅದೇ ರೀತಿ ಮೂರು ವೀಳ್ಯದೆಲೆಗೆ ಮಾಡಿಕೊಳ್ಳಬೇಕು. ಇದನ್ನು ಅರಿಶಿಣದ ದಾರದಿಂದ ಬಿಗಿಯಾಗಿ ಕಟ್ಟಿ ಅದನ್ನು ಪುಟ್ಟ ಹೂಮಾಲೆಯ ರೀತಿಯಲ್ಲಿ ಮಾಲೆಯನ್ನಾಗಿ ಮಾರ್ಪಡಿಸಿಕೊಂಡ ನಂತರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅರ್ಚಕರಲ್ಲಿ ವಿನಂತಿಸಿಕೊಂಡು ಆಂಜನೇಯ ಸ್ವಾಮಿ ಪಾದದ ಮೇಲೆ ಇದನ್ನು ಇಡಲು ಹೇಳಿ. ಮಹಾಮಂಗಳಾರತಿ ಮಾಡುವ ವೇಳೆಗಾಗಲೇ ನಿಮ್ಮ ಸಾಲದ ಮೊತ್ತ ಎಷ್ಟಿದೆ ಮತ್ತು ಇನ್ನು ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಅದು ಪರಿಹಾರ ಆಗಬೇಕು, ಸಾಲಗಳು ತೀರಬೇಕು, ಬರಬೇಕಿದ್ದ ದುಡ್ಡು ಬಂದು ಕೈ ಸೇರುವಂತೆ ಆಗಬೇಕು, ಆರ್ಥಿಕ ಅಭಿವೃದ್ಧಿ ಆಗಬೇಕು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಜನಮನ್ನಣೆ ಸಿಗಬೇಕು, ಜನಾಕರ್ಷಣೆ ಆಗಬೇಕು, ಧನಾಕರ್ಷಣೆ ಆಗಬೇಕು ಅಂತ ಭಕ್ತಿ ಸಂಕಲ್ಪವನ್ನು ಮಾಡಿಕೊಂಡು ಮಂಗಳಾರತಿ ನಿಮ್ಮ ಮುಂದೆ ಬಂದಾಗ ಅದರ ಶಾಖ ಹೋಗುವ ಮೊದಲೇ ಅದರ ಎರಡು ಕೈಯಲ್ಲಿ ನೀವು ತೆಗೆದುಕೊಂಡು ಕಣ್ಣಿಗೆ ಒತ್ತಿಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ದೈವ ಅನುಗ್ರಹ ಪ್ರೇರಣೆಯಾಗಿ ಸಕಲ ಸಾಲಗಳು ತೀರಿ ಹೋಗುತ್ತದೆ. ನಂತರ ಆ ವೀಳ್ಯದೆಲೆಯನ್ನು ಏನು ಮಾಡಬೇಕು ಅನ್ನೋದಾದರೆ ಒಂದು ಫೋನ್ ಮಾಡಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಮುಂದಿನ ಮಾರ್ಗದರ್ಶನವನ್ನು ಹೇಳಿಕೊಡ್ತಾರೆ. ಅದರಂತೆ ಮಾಡಿ ನಿಮ್ಮ ಜೀವನದ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಉಚಿತ ಭವಿಷ್ಯ, ಖಚಿತ ಪರಿಹಾರ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ.